ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬಿಗ್ ಬಾಸ್ ರಕ್ಷಿತ್ ಅವರ ಮನೆ ಮುಂದೆ ಇದ್ದೀನಿ. ಅವ್ರಿಗೆ ತುಂಬಾ ಫೇವ್ರೇಟ್ ಆಗಿರೋದು ಯಾರಪ್ಪ ಅಂದ್ರೆ ರಕ್ಷಿತಾಗೆ ಅವ್ರ ಅಜ್ಜಿ ಅಂದ್ರೆ ತುಂಬಾ ಇಷ್ಟ ಅಂತ ಬಿಗ್ ಬಾಸ್ ಮನೇಲೂ ಕೂಡ ಅವಾಗವಾಗ ಹೇಳ್ತಾ ಇದ್ರು. ಅವ್ರ ಅಜ್ಜಿ ರಕ್ಷಿತಾ ಬಗ್ಗೆ ಏನ್ ಹೇಳ್ತಾರೆ, ಆಮೇಲೆ ಒಂದಿಷ್ಟು ಬಿಗ್ ಬಾಸ್ ಅಲ್ಲಿ ಅವ್ರ ಬಗ್ಗೆ ಬೇರೆ ಬೇರೆ ತರ ಮಾತಾಡ್ತಿದಾರಲ್ವಾ, ಅದ್ರ ಬಗ್ಗೆನೂ ಕೂಡ ಅಜ್ಜಿ ಏನ್ ಹೇಳ್ತಾರೆ, ಹಾಗೆ ಅಕ್ಕಪಕ್ಕ ಮನೆಯವರು ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡ್ ಬರೋಣ ಬನ್ನಿ. ಅಮ್ಮ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಹಾಂ ಹಾಂ, ಸೌಖ್ಯ.
ಓಕೆ, ಈಗ ರಕ್ಷಿತ್ ಅವರು ಬಿಗ್ ಬಾಸ್ ಮನೇಲಿ ಇದ್ದಾರೆ.
ಹ್ಞೂ, ಹೌದು.
ನಿಮಗೆ ಏನಾಗ್ಬೇಕು ಅವರು ಅಂತ?
ಅವ್ರ ಮೊಮ್ಮಗಳು, ಮಗಳ ಮಗಳು.
ಮೊಮ್ಮಗಳು, ಮಗಳ ಮಗಳು.
ಹ್ಞೂ ಹ್ಞೂ, ಮಗಳು. ಹ್ಞೂ
ಓಕೆ, ನೀವು ಓಕೆ ಡೈಲಿ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹ್ಞೂ ಹ್ಞೂ, ಸ್ವಲ್ಪ ನೋಡ್ತೇನೆ.
ನೋಡ್ತಿದ್ದೀರಾ? ಓಕೆ, ಏನ್ ಅನಿಸ್ತಿದ್ಯಾ ಅಂತ? ಯಾಕಂದ್ರೆ ಮನೆಯಲ್ಲಿ ನೋಡ್ತಾ ಇದ್ರಿ ಮುಂಚೆ, ಈಗ ಟಿವಿಯಲ್ಲಿ ನೋಡ್ತಿದ್ದೀರಾ, ಖುಷಿ ಆಗ್ತಿದೆ.
ಹಾಂ, ಹ್ಞೂ ಹ್ಞೂ, ಖುಷಿ ಆಗ್ತದೆ. ಹಾಂ, ಖುಷಿ ಆಗ್ತದೆ.
ಓಕೆ,
ಹ್ಞೂ,
ಮನೇಲಿ ಯಾವ ತರ ಇರ್ತಿದ್ರು ಅಂತ ರಕ್ಷಿತಾ ಅವರು?
ಮನೆಯಲ್ಲಿ ಇದ್ದು ಹಾಗೆ ಅವಳು ಚುರುಕು ಎಲ್ಲ, ಮಾತಾಡೋದು, ಎಲ್ಲರಿಗೆ ಇದು ಮಾಡುವುದು ಹಾಗೆಯೇ ಅವಳು.
ಓಕೆ ಓಕೆ, ಅಂದ್ರೆ ರಕ್ಷಿತಾ ಅಂತಂದ್ರೆ ಯಾವಾಗ್ಲೂ ಪಟ ಪಟ ಅಂತ ಮಾತಾಡ್ತಾರೆ.
ಹ್ಞೂ, ಓಕೆ. ಹಾಂ, ಪಟ ಪಟ ಮಾತಾಡ್ತಾಳೆ. ಹ್ಞೂ, ಹಾಂ, ಇಲ್ಲಿ ಕೂಡ ಹಾಗೆ. ಹ್ಞೂ,
ಇಲ್ಲಿ ಅಲ್ಲಿ ಬಿಗ್ ಬಾಸ್ ಅಲ್ಲೂ ಹಾಗೆ ಇದಾರೆ ಅಂತೀರಾ?
ಹಾಗೆ ಇಲ್ಲಿ ಕೂಡ ಹಾಗೆ.
ಓಕೆ, ಮೊಮ್ಮಗಳಿಗೆ ಪ್ರೀತಿಯಿಂದ ಏನಂತ ಕರೀತೀರಾ ನೀವು?
ಹ್ಞೂ, ಅವಳನ್ನು ಸೋನು ಅಂತ ಕರೆಯುವುದು.
ಸೋನು.
ಸೋನು.
ಹಾ, ಅದೇ ಹೇಳಿದ್ರು ಮೊನ್ನೆ ಲೆಟರ್ ಅಲ್ಲಿ ಬಂದಿರೋ ಟೈಮಲ್ಲಿ ಸೋನು ಅಂತ.
ಹ್ಞೂ ಹ್ಞೂ, ಸೋನು ಸೋನು ಮನೆಯಲ್ಲಿ ಕರೆಯುವುದೇ ನಾವು ಸೋನು ಅಂತ.
ಹಾ, ಅದೇ ಮೊನ್ನೆ ಹೇಳ್ತಾ ಇದ್ರು ಸೋನು ಅಂತ ಕರೀತಾರೆ ಮನೇಲೆಲ್ಲ ಅಂತ.
ಹ್ಞೂ,
ಓಕೆ, ರಕ್ಷಿತಾಗೆ ಏನಂದ್ರೆ ತುಂಬಾ ಇಷ್ಟ ಅಂತ?
ಅಂದರೆ
ತಿಂಡಿ ಆಗಿರ್ಬೋದು, ಊಟದಲ್ಲಿ.
ಊಟದಲ್ಲಿ ಅವಳಿಗೆ <laughs> ಕೋಳಿ ಮಾಂಸ ಅಷ್ಟೇ.
ಹಾ, ಅಷ್ಟೇ.
ಹ್ಞೂ ಹ್ಞೂ, ಸ್ವಲ್ಪ ಮೀನು.
ಓಕೆ, ಅವರೆಲ್ಲ ಯೂಟ್ಯೂಬ್ ಅಲ್ಲಿ ಬ್ಲಾಗ್ ಮಾಡ್ತಿದ್ರಲ್ಲ, ಹಾ, ಅವ್ರ ಜೊತೆ ನೀವು ಕೂಡ ಮಾಡಿದ್ರಲ್ಲ, ಅಂದ್ರೆ ಅವರು ವಿಡಿಯೋದಲ್ಲೆಲ್ಲ ಕಾಣಿಸ್ಕೊಂಡಿದ್ದೀರಾ,
ಹ್ಞೂ, ಅದೇ ಮಾಡುವುದಲ್ವ ಅವರು. ಹ್ಞೂ, ಯಾವುದು? ಅದು ನಾನು ಇರುವಾಗ ತೆಗುತ್ತಾಳೆ. <laughs>
<laughs> ಏನ್ ಅನ್ಸುತ್ತೆ ಅಂತ? ಅಂದ್ರೆ ಅದೇ ಮುಂಚೆ ಬ್ಲಾಗ್ ಮಾಡ್ಕೊಂಡು ಮನೆ ಹತ್ರ ಇರ್ತಾ ಇದ್ರು, ಈಗ ಟಿವಿಯಲ್ಲಿ ಫುಲ್ಲು ಫೇಮಸ್ ಆಗಿದ್ದಾರೆ ಅಂತೀರಾ?
ಅದು. ಹ್ಞೂ, ಹೌದು. ಹಾಂ, ಅದೇ ಆಗಿದ್ದಾಳೆ.
ಆಗಿದ್ದಾರೆ.
ಹ್ಞೂ, ಆಗಿದ್ದಾಳೆ.
ಓಕೆ, ಈಗ ಇಲ್ಲಿ ಇಲ್ಲಿ ಊರಲ್ಲಿ ಇರ್ತಿದ್ದ ಅವರು ಮುಂಬೈಲಿ ಇರ್ತಿದ್ದ ಅಂತ?
ಅವಳು ಕಲಿತಿದ್ದೆಲ್ಲ ಬೊಂಬೈಯಲ್ಲಿ.
ಹಾ,
ಹಾಂ, ಇಲ್ಲಿ ಶಾಲೆಗೆ ಹೋಗಲಿಲ್ಲ ಅವಳು. ಚಿಕ್ಕನಿಂದಲೇ ಬೊಂಬೈಗೆ ಹೋಗಿದ್ದಾಳೆ. ಮತ್ತು 2 ತಿಂಗಳು ಮೂರು ಇಲ್ಲಿ, 1 ತಿಂಗಳ ಬೊಂಬೈಯಲ್ಲಿ ಕಲಿತಾದ ಮೇಲೆ. ಹ್ಞೂ, ಈಗ ಇಲ್ಲೇ ಇರುವುದು ಹೆಚ್ಚು ಅವಳು.
ಅಂದ್ರೆ
ಹ್ಞೂ,
ಓಕೆ, ಅಂದ್ರೆ ಊರಲ್ಲೇ ಇರೋದು ಹೆಚ್ಚು.
ಊರೇ ಇಷ್ಟ ಅವಳಿಗೆ. ಹ್ಞೂ,
ಓಕೆ, ಅಂದ್ರೆ ಮುಂಚೆ ಅಷ್ಟೊಂದು ಕನ್ನಡ ಬರ್ತಾ ಇರ್ಲಿಲ್ಲ.
ಅವಳಿಗೆ ಈಗ ಕೂಡ ಕನ್ನಡ ಸರಿ ಬರುವುದಿಲ್ಲ.
ಓಕೆ, ಸ್ವಲ್ಪ ಬರಲ್ಲ ಇವಾಗ ಕೂಡ.
<laughs> ಬರುವುದಿಲ್ಲ, ಬರುವುದಿಲ್ಲ ಅವಳು.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಹೋಗಿ ಕಲ್ತಿದ್ದಾರೆ ಅಂತೀರಾ ಕನ್ನಡ?
ಹ್ಞೂ, ಸ್ವಲ್ಪ ಕಲ್ತಿದ್ದಾಳೆ ಅಷ್ಟೇ. ಹ್ಞೂ, ತುಳು ಕನ್ನಡ ಮಾತಾಡಿ ಮಾತಾಡಿ ಕಲ್ತಿದ್ದಾಳೆ.
ಸ್ವಲ್ಪ ಕಲ್ತಿದ್ದಾರೆ. ಓಕೆ, ಅದೇ ಈಗ ಬಿಗ್ ಬಾಸ್ ಅಲ್ಲಿ ಫುಲ್ಲು ಮೊನ್ನೆ ಎಲ್ಲ ಜಗಳ ಎಲ್ಲ ಮಾಡಿದ್ರಲ್ಲ, ನೋಡಿದ್ರ ಅದು?
ಹ್ಞೂ, ನೋಡಿ ಏನಿ, <laughs>
ಅಶ್ವಿನಿ ಗೌಡ ಅವ್ರ ಜೊತೆಗೆ ನೋಡಿದ್ದೀರಾ? ಏನ್ ಅನಿಸ್ತು ಅಂತ?
ನನಗೆ ಅದು ಹೇಳಲಿಕ್ಕೆ ಆಗುದಿಲ್ಲ.
<laughs> ಓಕೆ,
<laughs> ಹ್ಞೂ
ಈಗ ಅವರು ಮುಂಚೆ ಮುಂಬೈಲಿ ಇರ್ತಾರಲ್ವಾ, ಇಲ್ಲಿ ರಜಾಕ್ಕೋಸ್ಕರ ಬರ್ತಿದ್ರೆ ಹೇಗೆ ಅಂತ?
ಹೌದು. ಅಲ್ಲಲ್ಲ, ಆಗ ರಜೆ ಇರುವಾಗ ಬರುವುದು.
ಹಾ.
ಈಗ ಹೆಚ್ಚು ಇಲ್ಲೇ ಇರುವುದು ಅಜ್ಜಿ ಮನೆಯಲ್ಲಿ. ಅದು ಸ್ವಲ್ಪ ರಿಪೇರಿ ಹಾಕಲಿಕ್ಕೆ ಇತ್ತು, ಇಲ್ಲಿ ಬಾಡಿಗೆಗೆ ಮನೆ ಮಾಡಿದ್ದು.
ಓಕೆ.
ಈಗ ಇಲ್ಲೇ ಇರುವುದು, ನಾನು ಕೂಡ ಇಲ್ಲಿ <laughs> ಹಾಂ ಮನೆಯಲ್ಲೇ ಇರುವುದು.
ಅಂದ್ರೆ ಅಜ್ಜಿ ಅಂದ್ರೆ ತುಂಬಾ ಇಷ್ಟ ಅಂತ.
ಹಾಂ, ಇಷ್ಟ ಇಷ್ಟ, ಮುಂಚಿನಿಂದಲೂ ಇಷ್ಟ ಅವಳಿಗೆ.
ಅದೇ ಬಿಗ್ ಬಾಸ್ ಅಲ್ಲಿ ಮನೇಲಿ ಮಲ್ಲಮ್ಮ ಇದ್ರಲ್ವಾ, ಅವ್ರ ಜೊತೆಗೆಲ್ಲ ನೋಡಿದ್ರ ಅವ್ರಿಗೆ?
ಹೌದು. ಹಾಂ ಹಾಂ, ಖುಷಿ ಆಗ್ತದೆ. ಅಜ್ಜಿಯಾಗಿ ಇದ್ರು ಅವಳು.
ಹೌದು.
ಹೌದು.
ಮಲ್ಲಮ್ಮ ಅವ್ರಿಗೂ ಕೂಡ ರಕ್ಷಿತಾ ಅಂದ್ರೆ ತುಂಬಾ ಇಷ್ಟ ಅಂತೆ, ಆಚೆ ಬಂದಾಗೂ ಹೇಳಿದ್ರು.
ಇಷ್ಟ, ಹೌದೌದು. ಹೌದು ಹೌದು. ಮತ್ತೆ ಅವಳು ತುಂಬ ಅಜ್ಜಿ ಅವರ ಹತ್ರ ಎಲ್ಲರ ಹತ್ರ ಇಷ್ಟ. ಹ್ಞೂ ಹ್ಞೂ.
ಓಕೆ. ಸ್ಕೂಲಲ್ಲೆಲ್ಲ ಫಾಸ್ಟ್ ಆಗಿದ್ಲಾ ಅಂತ, ಅಂದ್ರೆ ಚೆನ್ನಾಗಿ ಓದ್ತಾ ಇದ್ಲಾ ಅಂತ?
ಅದು ಅದು ಬೊಂಬೈಯಲ್ಲಿ, ಅದು ನನಗೆ ಗೊತ್ತಿಲ್ಲ.
ಹಾ,
ಊರಿನಲ್ಲೆಲ್ಲ, ಬೊಂಬೈಯಲ್ಲೇ.
ಅಲ್ಲೇ ಮುಂಬೈಯಲ್ಲೇ ಓದಿದ್ದು.
ಬೊಂಬೈಯಲ್ಲಿ ಬೊಂಬೈಯಲ್ಲಿ.
ಅವಳಿಗೆ ಕನ್ನಡ ಕಲಿಬೇಕಂದ್ರೆ ಜಾಸ್ತಿ ಇಷ್ಟ ಇದೆ ಅವಳಿಗೆ.
ಹಾಂ, ಆಸೆ ಇಷ್ಟ. ಹ್ಞೂ. ಯೂಟ್ಯೂಬ್ ಮಾಡುವಾಗ ಕೂಡ ಅವರು ಯಾರ ಹತ್ರ ಕೇಳಿ ಕೇಳಿ ಕನ್ನಡ ಮಾತಾಡಿದ್ದು. ಹ್ಞೂ
ಅದೇ ಈಗ ಅವರು ಬಿಗ್ ಬಾಸ್ ಅಲ್ಲಿ ಒಂದು ಹೇಳಿದಮ್ಮ, ಏನ್ ಗೊತ್ತಾ, ರಕ್ಷಿತಾ ಅವರು ಹೊರಗಡೆಗೆ ಬೇರೆ ತರ ಇದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಬೇರೆ ತರ ಇದ್ದಾರೆ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ. ಇಲ್ಲ ಇಲ್ಲ, ಒಂದೇ ಒಂದೇ, ಅವಳು ಒಂದೇ. ಮನೆಯಲ್ಲಿ ಕೂಡ ಎಲ್ಲ ಕೂಡ ಒಂದೇ ಅವಳು. ಹ್ಞೂ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಆಚೆ ಏನು ನಾಟಕ ಆ ತರ
ನಾಟಕ ಬರುವುದಿಲ್ಲ ಅವಳಿಗೆ, ಒಂದೇ ಅವಳು. ಹ್ಞೂ.
ಒಂದೇ, ಅಂದ್ರೆ ಸ್ವಲ್ಪ ಜೋರು ಅಂತ.
ಮಾತಾಡುವುದು ಹಾಗೆ ಪಟ ಪಟ.
ಓಕೆ.
ಹ್ಞೂ.
ಅವಳಿಗೆ ಜಾಸ್ತಿ ಇಷ್ಟ ಅಂದ್ರೆ ಈ ಪ್ರಾಣಿ ಪಕ್ಷಿ ಮೇಲೆ ಜಾಸ್ತಿ.
ಹಾಂ, ಬೆಕ್ಕು ನಾಯಿ. ಹ್ಞೂ. ನಮ್ಮದಲ್ಲಿ 4 ನಾಯಿಗಳು ಇತ್ತು, ಈಗ 2 ಇರುವುದು. 2, ಒಂದು ಎಲ್ಲಿಗೆ ಹೋಯಿತು, ಒಂದು ಸತ್ತು ಹೋಯಿತು ಅಷ್ಟೇ. ಇಲ್ಲಿ ಕೂಡ ಬೆಕ್ಕು, ಹಾಂ, 2 3 ಬೆಕ್ಕುಂಟು. ಹ್ಞೂ
ಓಕೆ. ಅಂದ್ರೆ ಯಾವಾಗ್ಲೂ ಅಜ್ಜಿ ಜೊತೆಗೆ ಇರ್ತಾರೆ.
ಹ್ಞೂ, ಆಯ್ತು.
ಅದೇ ಈ ಎಲ್ಲ ನಾವು ಕೇಳ್ಕೊಂಬಂದಿವಿ, ರಕ್ಷಿತ್ ಅವರು ತುಂಬಾ ಹೆಲ್ಪ್ ಮಾಡ್ತಾರೆ ಅಂತ, ಹೌದಾ?
ಹ್ಞೂ.
ಅಂದ್ರೆ ಜನಕ್ಕೆ ಹೆಲ್ಪ್ ಮಾಡ್ತಾರೆ ಅಂತ.
ಹಾಂ, ಮನಸ್ಸು ಒಳ್ಳೆಯದು ಅವಳದ್ದು, ಪಟ ಪಟ ಮಾತಾಡುದು ಮಾತ್ರ ಅಷ್ಟೇ.
ಓಕೆ. ಈಗ ರಕ್ಷಿತಾ ಇದಾರಲ್ವಾ, ಗಿಲ್ಲಿ ಅವ್ರ ಜೊತೆಗೆ ತುಂಬಾ ಚೆನ್ನಾಗಿದ್ದಾರೆ, ನೋಡಿದ್ರ ಅದು?
ಹ್ಞೂ. ಹಾಂ, ನೋಡ್ತೇನೆ ನೋಡ್ತೇನೆ.
ಈಗ ರಕ್ಷಿತಾಗೆ ಪ್ರಾಬ್ಲಮ್ ಆಗಿತ್ತು, ಗಿಲ್ಲಿ ಅವರು ಬಂದು ನಿಂತ್ಕೊಂಡ್ರು, ಏನ್ ಅನಿಸ್ತು ಅಂತ?
ಹ್ಞೂ. ಅದೇ ತುಂಬ ಖುಷಿ ಆಯಿತು, ಮನೆಯವರಂತ ಎನಿಸಿತು ನಮಗೆ. ಮಾವ ಅಣ್ಣ ಮತ್ತೆ ಇದ್ದಾರಲ್ಲ, ಹಾಗೆ ಎನಿಸಿತು ನನಗೆ. ಹ್ಞೂ.
ಅಂದ್ರೆ ನಮ್ಮನೇಲಿ
ಮನೆಯಲ್ಲಿ ಇದ್ದಾಗೆ ಆಯಿತು.
ಓಕೆ, ಕಾವ್ಯ ಅವ್ರ ಜೊತೆಗೂ ಚೆನ್ನಾಗಿದ್ದಾರೆ.
ಹಾಂ, ಇದ್ದಾಳೆ. ಹ್ಞೂ, ಇದ್ದಾಳೆ.
ಸ್ವಲ್ಪ ಜಗಳ ಅಂದ್ರೆ ಅಶ್ವಿನಿ ಗೌಡ ಅವ್ರ ಜೊತೆಗೆ ಅದ್ ಅವಾಗ ಬೇಜಾರಾಯ್ತಾ ಏನು ಅಂತ ನಿಮ್ಗೆ?
ಹ್ಞೂ. ಆಯಿತು, ಏನು ಮಾಡುವುದು?
<laughs> ಅದೇ ಫಸ್ಟು ಆ ಗೆಜ್ಜೆ ಸೌಂಡ್ ಎಲ್ಲ ಮಾಡಿದ್ರು ಆ ಟೈಮಲ್ಲಿ
ಅವರು ಮಾಡಲಿಕ್ಕಿಲ್ಲ, ಅವಳಿಗೆ ಅದು ಅದು ಗೊತ್ತೇ ಇಲ್ಲ ಯಾವುದು ಅಂತ.
ಅಲ್ಲ? ನಾಗವಲ್ಲಿ ಡ್ಯಾನ್ಸು.
ನಾಗವಲ್ಲಿ ಗೊತ್ತೇ ಇಲ್ಲ ಅವಳಿಗೆ.
ಆದ್ರೂ ಕೂಡ ಇವರು ಜಾನ್ವಿ ಮತ್ತೆ ಅಶ್ವಿನಿ ಅವರು ಒಂದು ಗೆಜ್ಜೆ ಸೌಂಡ್ ಮಾಡಿ
ಅದೇ ಯಾಕೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಅವಳಿಗೆ, ಅದು ಗೊತ್ತೇ ಇಲ್ಲ. ಹ್ಞೂ ಹ್ಞೂ.
ಹ್ಮ್. ಅದೇ ಧ್ರುವಂತ್ ಅವರು ಕೂಡ ಹೇಳ್ತಾ ಇದ್ರು ರಕ್ಷಿತಾ ಫೇಕ್ ಇದ್ದಾರೆ, ಅವಳು ನಾನು ಮುಂಚೆ ಎಲ್ಲ ನೋಡಿದ್ದೀನಿ, ಚೆನ್ನಾಗಿ ಮಾತಾಡ್ತಾಳೆ ಅವಳು ಅಂತ.
ಇಲ್ಲ ಇಲ್ಲ ಇಲ್ಲ, ಅವಳಿಗೆ ಗೊತ್ತಿಲ್ಲ, ಹಾಗೆ ಮಾಡುವುದಿಲ್ಲ ಅವಳು.
ಅಂದ್ರೆ ಮುಂಚೆಯಿಂದನೂ ಹಾಗೆ ಮಾತಾಡೋದಾ?
ಅಲ್ಲ, ಈಗ ಹೋಗಿ ಅವಳು ಕನ್ನಡ ಮಾತಾಡುವುದು ಸ್ವಲ್ಪ.
ಹಾ.
ಹ್ಞೂ ಹ್ಞೂ ಮೇಲೆ. ಹ್ಞೂ
ಹ್ಮ್. ಅಂದ್ರೆ ಸ್ವಲ್ಪ ಕನ್ನಡ ಮಾತಾಡೋಕೆ ಕಲ್ತಿದ್ದಾರೆ.
ಹ್ಞೂ ಹ್ಞೂ. ಆಸೆ ಅವಳಿಗೆ ಕನ್ನಡ ಕಲಿಬೇಕಂತ. ಹ್ಞೂ, ಕನ್ನಡ ಕಲಿಬೇಕಂತ ಆಸೆ.
ಅದೇ ಇಲ್ಲಿ ಹೇಳ್ತಿದ್ರು, ಬೇರೆಯವ್ರು ಬಂದು ತುಳುವಲ್ಲಿ ಮಾತಾಡಿದ್ರೆ ಇಲ್ಲ ನೀವು ಕನ್ನಡದಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಿದ್ರಂತೆ, ನಾನು ಕನ್ನಡ ಕಲಿಬೇಕು ಅಂತ. ಹೌದಾ ಅಂತ ರಕ್ಷಿತಾ.
ಯಾರು? ಹೌದೌದು ಹೌದು, ಸ್ವಲ್ಪ ಕನ್ನಡ ಸ್ವಲ್ಪ ತುಳು <laughs> ಬರುವುದಿಲ್ಲ ಅವಳಿಗೆ ಅಷ್ಟೇ.
ಹಾ. ಹಾ. ಅಂದ್ರೆ ನಿಮ್ಗೆ ಅನ್ಸುತ್ತಾ ರಕ್ಷಿತಾ ಅವರು ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ?
ಇಲ್ಲಪ್ಪ, ಇಲ್ಲ ಇಲ್ಲ.
ಇಲ್ಲ.
ಹ್ಞೂ.
ಅಂದ್ರೆ ಮುಂಚೆ ಎಲ್ಲ ಬಿಗ್ ಬಾಸ್ ನೋಡ್ತಾ ಇದ್ರಾ? ನೋಡಿದ್ದೀರಾ?
ಹಾಂ, ನಾನು ನೋಡ್ತಾ ಇದ್ದೆ ಸ್ವಲ್ಪ, ಮಕ್ಕಳು ನೋಡುವಾಗ, ಅವರು ನನ್ನ ಮಕ್ಕಳು ಬರುವಾಗ ಅಷ್ಟೇ.
ಹಾ. ಹಾ. ಬಟ್ ಅವಾಗೆಲ್ಲ ನೋಡಿದ್ದೀರಾ?
ಹಾಂ, ಸ್ವಲ್ಪ ಸ್ವಲ್ಪ, ಅಷ್ಟು ನೋಡಲಿಲ್ಲಪ್ಪ.
ಹ್ಮ್.
ಅವರು ನೋಡುವಾಗ ಸ್ವಲ್ಪ ನೋಡಿದ್ದು ಅಷ್ಟೇ.
ಬಟ್
ಮಕ್ಕಳು ಬೊಂಬಾಯಿಂದ ಬಂದು ಬರುವಾಗ ಅವರು ಸ್ವಲ್ಪ ನೋಡ್ತಾರಲ್ಲ TV.
ಹ್ಮ್.
ಇಲ್ಲಾಂದ್ರೆ ಅಷ್ಟು ಹೊತ್ತು ಯಾರು ಕೂತ್ಕೊಳ್ತಾರೆ? <laughs>
<laughs> ಇವಾಗ ಮೊಮ್ಮಗಳಿದ್ದಾಳೆ, ಫುಲ್ ನೋಡ್ತೀರಾ ಹೇಗೆ?
ಹ್ಞೂ. ಹಾಂ, ಇಲ್ಲ, ಸ್ವಲ್ಪ ನನಗೆ ಆಗುದಿಲ್ಲ ಅಷ್ಟು, ಸ್ವಲ್ಪ ಸ್ವಲ್ಪ.
ಓಕೆ.
ಹ್ಞೂ
ಬಟ್ ರಕ್ಷಿತಾ ನೋಡ್ತಾ ಇರ್ತೀರಾ ಹೇಗೆ ಆಟ ಆಡ್ತಾರೆ?
ಹ್ಞೂ, ನೋಡ್ತೇನೆ. ನೋಡಬೇಕಲ್ಲ, ಅದಕ್ಕೆ ಹೋಗುದು ನೋಡುದು <laughs> ಅವಳನ್ನು.
ಅಂದ್ರೆ ಹೋಗ್ಬೇಕಾದ್ರೆ ಏನ್ ಹೇಳಿದ್ರು ಅಂತ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ರಕ್ಷಿತಾ?
ಯಾರು? ಏನು ಅದು ಹೆಚ್ಚು ಗೊತ್ತಿಲ್ಲ. ಹೋಗುವಾಗ ಕೂಗಿ ಹೋಗಿದ್ದಾಳೆ ಅಷ್ಟೇ.
ಅಂದ್ರೆ ಅಳ್ಕೊಂಡು ಹೋಗಿದ್ದಾಳೆ.
ಹ್ಞೂ.
ಮಿಸ್ ಮಾಡ್ಕೊಳ್ತಿದ್ದೀರಾ ರಕ್ಷಿತನ?
ಅವಳು ಹೋಗುವಾಗ ನನಗೆ ಕೂಡ ಅಂತ ಅಷ್ಟೇ.
ಅಂದ್ರೆ ಖುಷಿಗೆ ಹತ್ಕೊಂಡು ಹೋದ್ಲಾ ಅಂತ?
ಅಲ್ಲ, ಹೋದರು ಏನೆಂತ ಗೊತ್ತಿಲ್ಲ.
ಹಾ.
ಹ್ಞೂ.
ಅಂದ್ರೆ ಬಿಗ್ ಬಾಸ್ ಹೋಗಿದ್ಕೆ ಖುಷಿ ಇದೆಯಲ್ಲ? ಬಿಗ್ ಬಾಸ್ಗೆ ಹೋಗಿದ್ದು ಖುಷಿ ಇದೆ.
ಹಾಂ, ಹೋಗಲಿಕ್ಕೆ ಖುಷಿ ಉಂಟು, ಆದರೆ ಹೋಗುವಾಗ ನನ್ನ ನೋಡಿ ಕಣ್ಣೀರು ಹಾಕಿದಳು ಅಷ್ಟೇ.
ಹಾ. ಅಂದ್ರೆ ಅಜ್ಜಿ ಒಬ್ಬರೇ ಬಿಟ್ಟು ಹೋಗ್ಬೇಕಲ್ಲ ಅಂತ.
ಹ್ಞೂ, ಹೌದು.
ಹಾ. ಹಾಗೆ ಅಂದ್ರೆ ನಿಮ್ ಜೊತೆಗೆ ಯಾವಾಗ್ಲೂ ಚೆನ್ನಾಗಿ ನೋಡ್ಕೊಳ್ತಾರ
ಹಾಂ ಹಾಂ, ಚೆನ್ನಾಗಿ.
ತಿಂಡಿ ಎಲ್ಲ?
ನಾನು ಅವಳು ಇಲ್ಲಿ ಬೇರೆ ಮನೆ ಮಾಡಿ ಅವಳು ಇದ್ದದಕ್ಕೆ ಬಂದದ್ದು. ಇಲ್ಲ, ಮನೆ ಉಂಟಲ್ಲ ನಮ್ಮದು, ಅದು ಸ್ವಲ್ಪ ರಿಪೇರಿ ಮಾಡಲಿಕ್ಕೆ ಉಂಟು ಇತ್ತು, ಆವಾಗ ನಾವು ಇಲ್ಲಿಗೆ ಬಂದದ್ದು.
ಹ್ಮ್. ಓಕೆ. ಅಂದ್ರೆ ಯಾವಾಗ್ಲೂ ಅಜ್ಜಿ ಅಜ್ಜಿ ಅಂತಾನೆ ಇರ್ತಾ ಇರ್ತಾರೆ.
ಹ್ಞೂ
ಬಿಗ್ ಬಾಸ್ ಅಲ್ಲಿ ಹೇಳಿದ್ರು ನಮ್ಮ ಅಜ್ಜಿ ತರ ಅಂತ ಮಲ್ಲಮ್ಮಗೆ.
ಹ್ಞೂ, ಅಲ್ಲಮ್ಮ. ಹ್ಞೂ ಹ್ಞೂ.
ಮಲ್ಲಮ್ಮಗೆ ಸೇಮ್.
ಈಗ
ನನಗೆ ಕೂಡ ತುಂಬ ಖುಷಿ ಆಯಿತು, ಅಲ್ಲಿ ಒಂದು ಅಜ್ಜಿ ಸಿಕ್ಕಿದಾರಲ್ಲ ಅಂತ ಖುಷಿ ಆಯಿತು.
ಅಲ್ಲೂ ಕೂಡ ಒಬ್ರು ಅಜ್ಜಿ ಇದಾರಲ್ಲ,
ಅಜ್ಜಿ ಇದ್ದಾರಲ್ಲ,
ಅದೊಂದು ಖುಷಿ.
ಖುಷಿ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹ್ಞೂ.
ಈಗ ಕರ್ನಾಟಕ ಜನತೆ ಪ್ರೀತಿ ಕೊಟ್ಟಿದ್ದಾರೆ ರಕ್ಷಿತಾಗೆ, ಏನ್ ಹೇಳ್ತೀರಾ?
ಅವರು ಕೊಡಬೇಕು ಪ್ರೀತಿ ಎಲ್ಲ, ನಮ್ಮ ತುಳುವಿನವರಲ್ಲ, ಅವೇ ಎಲ್ಲರೂ ಅವಳ ಪ್ರೀತಿ ಕೊಡಬೇಕು, ಓಟು ಹಾಕಬೇಕು ಅಷ್ಟೇ ಹೇಳುದು ನಾನು.
ಹ್ಮ್ ಹ್ಮ್ ಅಂದ್ರೆ ಈಗ ಸುದೀಪ್ ಅವರು ಕೂಡ ಬಂದ್ಬಿಟ್ಟು ರಕ್ಷಿತಾಗೆ ಏನೊಂದು ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರು ಒಂದು ನಾಗವಲ್ಲಿ ಬಂದಿದ್ದಾಳೆ ಅಂತ ಹೇಳಿದ್ರು. ಅದಕ್ಕೆ ಸುದೀಪ್ ಅವ್ರು ಬಂದ್ಬಿಟ್ಟು ಕ್ಲಾರಿಫೈ ಮಾಡಿದ್ರು, ಅಂದ್ರೆ ಇಲ್ಲ ಈ ತರ ಈ ತರ ಅಂತ.
ಹ್ಞೂ.
ಅದೆಲ್ಲ ಏನ್ ಅನಿಸ್ತು ಅಂತ?
ಅದು ನಾನು ನೋಡಲಿಲ್ಲ, ಅದೇ ಹೋಗಲಿಲ್ಲ ನಾನು.
ಓಕೆ, ಅದು ನೋಡಿಲ್ಲ.
ನೋಡಲಿಲ್ಲ, ಹೋಗಲಿಲ್ಲ.
ಅಂದ್ರೆ ಇಲ್ಲೆಲ್ಲ ಬ್ಲಾಗ್ ಎಲ್ಲ ಮಾಡ್ಕೊಂಡು ಓಡಾಡ್ತಿದ್ಲು ಮನೆ ಹತ್ರ.
ಮನೆ ಹತ್ರ ಅವಳ ಇಲ್ಲಿ ಕೂಡ ಹಾಗೆ ಎಲ್ಲರೂ ಮಲಗಿದ ಮೇಲೆ ಆಚೆ ಈಚೆ ಹೋಗುದು, ಅವಳ ಇದು ಉಂಟಲ್ಲ ಅದನ್ನೇ ಮಾತಾಡುವುದು, ಆ ರೂಮಿಗೆ ಈ ರೂಮಿಗೆ ಹೋಗುತ್ತಾ ಇರುವುದು, ನಾಗವಲ್ಲಿ ಹಾಗೆ ಹೋಗುತ್ತಿರುವುದು ಅವಳು.
ಹಾ ಹಾ ಹಾ.
ನಿದ್ದೆ ಕಡಿಮೆ ಬರುದು ರಾತ್ರಿಗೆ.
ಹ್ಮ್.
ಹ್ಞೂ. ಮತ್ತೆ 6 ಗಂಟೆ ಆದ ಮೇಲೆ ಮಲಗುದು ಅಷ್ಟೇ.
ಅದೇ ಬಿಗ್ ಬಾಸ್ ಅಲ್ಲೂ ಹೇಳ್ತಾ ಇದ್ರು, ನನ್ಗೆ ನಿದ್ದೆ ಅಂದ್ರೆ
ಹಾ, ನಿದ್ದೆ ಕಡಿಮೆ ಕಡಿಮೆ. ಹ್ಞೂ
ನಾನು ಮುಂಬೈಲಿ ಇರ್ಬೇಕಾದ್ರೂ ಅಷ್ಟೇ ನಾನು ನಿದ್ದೆ ಮಾಡಲ್ಲ ಜಾಸ್ತಿ, ಹಂಗಾಗಿ ಬಿಗ್ ಬಾಸ್ ಅಲ್ಲಿ ಎದ್ದೇ ಇರ್ತಾರೆ ಯಾವಾಗ್ಲೂ, ಜಾಸ್ತಿ ಮಲಗಿರಲ್ಲ.
ಹ್ಞೂ ಹ್ಞೂ ಹ್ಞೂ. 2 ಗಂಟೆ ಒಳಗೆ ಹೊರಗೆ ಹೋಗುದು ಅಷ್ಟೇ.
ಹಾ,
ಹಾಂ, ಮೊಬೈಲ್ ಇಟ್ಟುಕೊಂಡು. <laughs>
ಬಟ್ ಚಂದ ಮಾಡ್ತಾರಲ್ಲ.
ಹಾಗೆ ಮಾಡ್ತಾರೆ.
ನೀವು ನೋಡ್ತಿದ್ರ ಮೊಬೈಲ್ ಎಲ್ಲ ಅವ್ರದ್ದು? ತೋರಿಸಿದ್ರ ನಿಮ್ಗೆ ಬ್ಲಾಗ್ ಮಾಡಿ?
ಮೊಬೈಲಲ್ಲಿ ಉಂಟು, ಅವರು ನಾನು ಬರಬೇಕಲ್ಲ ಕೆಲಸ ಹೋಗಿ, ಮತ್ತೆ ನಾವು ಅಲ್ಲಿ ನೋಡಲಿಕ್ಕೆ ಹೋಗ್ತೇನೆ.
ಹಾ
ಇಲ್ಲಿ ಟಿವಿ ಸರಿ ಇಲ್ಲ ಹಾಗೆ.
ಹಾ,
ನಮ್ಮಲ್ಲಿ ಉಂಟಲ್ಲ, ಮನೆಯಲ್ಲಿ ಉಂಟು ಟಿವಿ, ಅಲ್ಲಿ ಉಂಟು.
ಹೌದು ಹೌದು. ಹಾ,
ಹ್ಞೂ
ಅಂದ್ರೆ ಆ ಬ್ಲಾಗ್ ಎಲ್ಲ ಮಾಡ್ತಾರಲ್ವಾ, ಮುಂಚೆ ಮೊಬೈಲಲ್ಲಿ ಮಾಡ್ತಾ ಇದ್ರು.
ಹ್ಞೂ.
ನಿಮಗೆ ತಂದು ತೋರಿಸಿದ್ರಂತ ಅಜ್ಜಿ ನೋಡಿ ಹೇಗಿದೆ ಇದು ಅಂತ,
ಹಾಂ, ಅದು ತೋರಿಸ್ತಾಳೆ. ಹ್ಞೂ.
ಇದು ಚಂದ ಬಂದಿದೆ, ಅದು ಚಂದ ಬಂದಿದೆ.
ಚಂದ ನಾನು ಬೈತಿದ್ದೆ ಅದು ಎಲ್ಲ ಮೀನು ಸಾರು ಅಲ್ಲಿ ಅಲ್ಲಿ ಬೀಚಿಗೆ ಹೋದ್ ಮಾಡುವಾಗ
ಹಾ, ಅದೇ ಮೀನ್ ಸಾರಲ್ಲಿ.
ಮೀನು ಸಾರು, ಮೀನು ಸಾರು. ಹ್ಞೂ ಎಲ್ಲ.
ಅಡಿಗೆ ಹೇಗೆ ಕಲ್ತಿದ್ದು ಅಂತ?
ಹಾಂ, ಅಡಿಗೆ ಮಾಡಲಿಕ್ಕೆ ಹುಷಾರಿದ್ದಾಳೆ ಅವಳು. ಹ್ಞೂ, ಚಲಕ್ ಎಲ್ಲ. ಹ್ಞೂ
ಯಾಕಂದ್ರೆ ಫಸ್ಟಿಗೆ ಬಿಗ್ ಬಾಸ್ ಅಲ್ಲಿ ಬಂದಾಗ ಸುದೀಪ್ ಸರ್ ಕೇಳಿದ್ರು ಅಡಿಗೆ ಬರುತ್ತಾ ನಿಮ್ಗೆ ಅಂತ.
ಹ್ಞೂ ಹ್ಞೂ.
ಅವಳು ಹೇಳಿದ್ಲು ಮೀನ್ ಸಾರು ಮಾಡ್ತೀನಿ, ಅದಕ್ಕೆ ಸಕ್ಕರೆ ಅದೆಲ್ಲ ಹಾಕ್ತೀನಿ ಅಂತ ಹೇಳಿದ್ಲು.
ಮೀನು ಸಾರಿಗೆ ಸಕ್ಕರೆವಾ? ಹ್ಞೂ
ಆ,
ಹ್ಞೂ.
ಇದು ನೀವು ಕಲಿಸಿಕೊಟ್ಟಿದ್ದ ಅಥವಾ ಅಮ್ಮ ಕಲಿಸಿಕೊಟ್ಟಿದ್ದ ಅಂತ ಅಡಿಗೆನ?
ಅಡಿಗೆ ಇಲ್ಲಿ ಮಾಡಿ. ಹ್ಞೂ, ಮೀನು ಸಾರೆಲ್ಲ. ಹ್ಞೂ ಹ್ಞೂ.
ಅಂದ್ರೆ ನೀವು ನೀವು ನೀವೇ ಹೇಳ್ಕೊಟ್ಟಿದ್ದು.
ನಾನೇ ನಾನೇ ಇಲ್ಲಿ. ಹ್ಞೂ
ಓಕೆ.
ಹ್ಞೂ
ಅಂದ್ರೆ ಈಗ ಬಿಗ್ ಬಾಸ್ ಅಲ್ಲಿ ಎಲ್ರಿಗೂ ಅವಳೇ ಅಡಿಗೆ ಮಾಡ್ತಾಳೆ.
ಹ್ಞೂ
ಮೊನ್ನೆ ಒಂದು ಇದು ಆಯ್ತು, ಏನು ಗೊತ್ತಾ, ಕುಕ್ಕರ್ ಇಟ್ಬಿಟ್ಟು ಅದು ವಿಸಿಲ್ ಬರಲ್ಲ ಕುಕ್ಕರ್, ಆದ್ರೂ ಕೂಡ ಕರೆಕ್ಟ್ ಟೈಮ್ಗೆ ಆಫ್ ಮಾಡ್ತಾ ಇದ್ಲು.
ಹ್ಞೂ ಹ್ಞೂ
ರೈಸ್ ಕರೆಕ್ಟಾಗಿ ಆಗ್ತಾ ಇತ್ತು ಆ ಥರ.
ಅದರಲ್ಲಿ ಹುಷಾರಿದ್ದಾರೆ, ಇದು ಮೀನು ಸಾರೆಲ್ಲ ಮಾಡುವಾಗ.
ಹಾ,
ಸುರು ಸುರು ಇಲ್ಲಿ ಇದಕ್ಕೆಲ್ಲ ಹಾಕಿ ಸಾಮಾನು ಹಾಕಿ ಅಂತ ಹೇಳ್ತಿದ್ರು. ಮತ್ತೆ ಅವಳೇ ಎಲ್ಲ. ಹ್ಞೂ ಅವಳೇ ಮಾಡ್ತಾಳೆ.
ಎಲ್ಲ ಅವಳೇ ಮಾಡ್ತಾ ಇದ್ಲು. ತುಂಬಾ ಊಟದಲ್ಲಿ ತುಂಬಾ ಇಷ್ಟ ಅಂದ್ರೆ ಏನು ರಕ್ಷಿತ್ ಅವ್ರಿಗೆ ಅಂತ? ಕೋರಿ ರೊಟ್ಟಿ, ಚಿಕನ್,
ಅವಳೇ ಕೋಳಿ, ಕೋಳಿ ರೊಟ್ಟಿ ಬೇಡ, ಕೋಳಿ ಮಾಂಸ ಅಷ್ಟೇ, ಮೀನು.
ಮೀನು.
ಹ್ಞೂ
ಅಂದ್ರೆ ಈಗ ರಕ್ಷಿತಾ ಮತ್ತೆ ಅವ್ರು ಎಷ್ಟು ಜನ ಮಕ್ಕಳು ಅಂತ?
ಎರಡೇ, ಅಕ್ಕ ತಂಗಿ ಎರಡೇ, ಇಬ್ಬರೇ ಇಬ್ಬರೇ.
ಇಬ್ರೇ. ಅಂದ್ರೆ ಅಲ್ಲೇ ಮುಂಬೈಯಲ್ಲೇ ಇದು ಓದಿದ್ದು.
ಹ್ಞೂ ಬೊಂಬೆಯಲ್ಲಿ. ಹಾಂ, ಹುಟ್ಟಿದ್ದಿಲ್ಲೇ ಪಡುಬಿದ್ರಿಯಲ್ಲಿ.
ಹಾ,
ಆಮೇಲೆ 3 ತಿಂಗಳು ಮಗು ಇದ್ದ ಹೋಗುತ್ತೆ.
ಓಕೆ. ಅಪ್ಪ ಏನ್ ಮಾಡ್ತಾರಂತ ರಕ್ಷಿತ್ ಅವ್ರ?
ಅವರ ಒಂದು ಅಂಗಡಿ, ಬೀಡ ಅಂಗಡಿ, ಪಾನ್ ಬೀಡ ಅಂಗಡಿ ಅಂತ ಎಲ್ಲ ಸಾಮಾನು ಉಂಟು.
ಹಾ,
ನಾನು ಬೊಂಬೈಗೆ ಹೋಗ್ತಾ ನೋಡ್ತೇನೆಲ್ಲ. ಒಂದು ಚಿಕ್ಕ ಅಂಗಡಿ ಅಷ್ಟೇ, ಅಂಗಡಿ ಅಷ್ಟೇ.
ಅಂದ್ರೆ ಲೈಫಲ್ಲಿ ಕಷ್ಟ ನೋಡ್ಕೊಂಡು ಬೆಳೆದಿದ್ದಾರೆ ಮಕ್ಕಳು.
ಕಷ್ಟ ಅಂತ ಇವರನ್ನು ಏನು ಮಾಡಲಿಲ್ಲ ಅವರು.
ಹಾ
<laughs> ಕಷ್ಟ ಅಂತ ಅಷ್ಟು ಗೊತ್ತಿರಲಿಲ್ಲ ಅವಳಿಗೆ, ಗೊತ್ತಿರಲಿಲ್ಲ ಅಷ್ಟು.
ಹಾ,
ಹ್ಞೂ ಅವಳಿಗೆ ಏನಾದರೂ ಸಾಧನೆ ಮಾಡಬೇಕಂತ ಅಷ್ಟು. ಹ್ಞೂ
ಅದೇ ಸ್ಕೂಲಲ್ಲಿ ಕಾಲೇಜಲ್ಲೆಲ್ಲ ಮೆಡಲ್ ಎಲ್ಲ ತೋರಿಸಿದ್ಲು, ಇಷ್ಟೊಂದು ನಾನು ಸ್ಕೂಲಲ್ಲಿ ಮೆಡಲ್ ತಗೊಂಡಿದ್ದೀನಿ ಅಂತ.
ಹ್ಞೂ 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 ಹ್ಞೂ
ನಿಮ್ಗೆ ಯಾವಾಗಾದ್ರೂ ಬಂದು ಹೇಳಿದ್ರಾ ನಾನು ಸ್ಕೂಲಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ ಹೇಳಿದಾರಾ?
ಹಾಂ ತೋರಿಸ್ತಾಳೆ. ಹ್ಞೂ ಹ್ಞೂ ನಾನು ಬೊಂಬೈಗೆ ಹೋಗ್ತಿದ್ದೆಲ್ಲ, ಅಲ್ಲಿ ತೋರಿಸ್ತಾಳೆ.
ಹಾ,
ಹ್ಞೂ
ಬಟ್ ರಕ್ಷಿತಾ ಯಾವಾಗಲೂ ಅಷ್ಟೇ ಪ್ರೀತಿ ನಿಮ್ಮ ಮೇಲೆ.
ಹಾಂ, ಪ್ರೀತಿ ಪ್ರೀತಿ. ಹ್ಞೂ ಅವಳ ಹತ್ರ ತುಂಬ ಪ್ರೀತಿ.
ಅಪ್ಪ ಕೂಡ ಬರ್ತಾರೆ ಇಲ್ಲಿ ರಕ್ಷಿತ್ ಅಪ್ಪ?
ಒಂದು ವರ್ಷ ಆಯಿತು ಬಂದು ಹೋಗಿದ್ದಾರೆ.
ಒಂದು ವರ್ಷ ಆಯ್ತು.
ಅಮ್ಮ ಕೂಡ 2-3 ತಿಂಗಳಾಯಿತು ಇವಳನ್ನು ಕಳಿಸಿಕೊಡಲಿಕ್ಕೆ ಬಂದಿದ್ದಾಳೆ. ಹ್ಞೂ
ಓ, ಅಲ್ಲಿಂದ ಬೇಗ ಕಳ್ಸ್ಕೊಡಕ್ ಬಂದಿದ್ದು.
ಇಲ್ಲಿ ಅಂದು ಬೊಂಬೈಯಿಂದ. ಹ್ಞೂ ಹ್ಞೂ
ಹಾ, ಅದೇ. ಓಕೆ, ನೀವು ಕೂಡ ಕರೆದಿದ್ರ ಅಂತ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಬನ್ನಿ ಅಜ್ಜಿ ನಮ್ಮನ್ನು ಬಿಟ್ಟು ಬನ್ನಿ ಅಂತ?
ಇಲ್ಲಪ್ಪ, ನನಗೆ ಆಗುದಿಲ್ಲ, ನನಗೆ ಎಲ್ಲ ಹೋಗ್ಲಿಕ್ಕೆ ಬರೋದಿಲ್ಲ, ಇಲ್ಲಿ ದೂರ ಆಗುತ್ತೆ, ಕಾಲು ನೋವು ಆಗುದಿಲ್ಲ.
ಹಾ, ಅದೇ ದೂರ ಆಗುತ್ತೆ ಅಂತ. ಓಕೆ.
ಹ್ಞೂ
ಅಮ್ಮ ಏನ್ ಮಾಡ್ತಾರ ಅಂತ?
ಯಾರು ಅವಳ ಅಮ್ಮವ?
ಹಾ,
ಇಲ್ಲ ಇಲ್ಲ, ಏನಿಲ್ಲ, ಮನೆ ಕೆಲಸ ಅಷ್ಟೇ.
ಮನೆಯಲ್ಲಿ.
ಅದೇ ಅದೇ ಇದ್ದಾರೆ, ಅಷ್ಟು ಏನು ಮಾಡಬೇಕಂತ ಇಲ್ಲ ಅವರಿಗೆ, ಅದು ಇದ್ದಾರೆ ಅವರು ಬೊಂಬೆಯಲ್ಲಿ. ಹ್ಞೂ ಹ್ಞೂ
ಓಕೆ, ಅದೇ ಅಪ್ಪ ಅಂಗಡಿ ಇದೆ, ಅಂಗಡಿ ನೋಡ್ಕೊಂಡಿರ್ತಾರೆ.
ಅಂಗಡಿ ಅಂಗಡಿ. ಹ್ಞೂ ಹ್ಞೂ
ಎಷ್ಟು ವರ್ಷ ಆಯ್ತಮ್ಮ ಇವರೆಲ್ಲ ಮುಂಬೈಗೆ ಹೋಗಿ?
ಅವಳು ಇವಳಿಗೆ ಈಗ 24 ವರ್ಷ. ನನ್ನ ಮಗಳಿಗೆ ಮದುವೆಯಾಗಿ 28 ವರ್ಷ, 26 27 ಅಷ್ಟೇ.
ಓಕೆ, ಅವಾಗಿಂದನೂ ಅಲ್ಲೇ ಇರೋದು.
ಹ್ಞೂ ಹಾಂ, ಅಲ್ಲೇ ಇರುವುದು.
ಹಾ,
ಬರ್ತಾರೆ, ಒಂದು ತಿಂಗಳು ಕೂತ್ಕೊಳ್ತಾರೆ, ಮತ್ತೆ ಹೋಗ್ತಾರೆ. ಹ್ಞೂ
ಅಂದ್ರೆ ಶಾಲೆ ರಜೆ ಇರೋ ಟೈಮಲ್ಲಿ ಇಲ್ಲೇ ಇರ್ತಿದ್ರ ಅಂತ?
ಸ್ವಲ್ಪ ಸ್ವಲ್ಪ ಮತ್ತೆ ಹೋಗ್ತಾರೆ. ಸ್ವಲ್ಪ ಊರಿಗೆ ಬಂದು ತಂದೆಯ ಮನೆ ಎರ್ಮಾಳು, ಉಚ್ಚಿಲ ಎರ್ಮಾಳು.
ಹಾ ಹಾ, ಅಲ್ಲಿ ಕೂಡ.
ಹ್ಞೂ ಅಲ್ಲಿ ಸ್ವಲ್ಪ ಹೋಗ್ತಾ ಬರ್ತಾ ಇದ್ದಾರೆ. ಹ್ಞೂ ಅಷ್ಟೇ.
ಓಕೆ, ಅಂದ್ರೆ ರಕ್ಷಿತಾ ಅವರು ಹೊರಗಡೆ ಹೆಂಗಿದ್ದಾರೆ ಒಳಗಡೆನೂ ಹಾಗೆ.
ಹಾಂ, ಅಷ್ಟೇ, ಹಾಗೆಯೇ ಅವಳು, ಹಾಗೆ ಹಾಗೆ. ಅದು ಇದು ಇಲ್ಲ ಏನು. ಹ್ಞೂ, ಒಂದೇ.
ಒಂದೇ.
ಹ್ಞೂ, ಒಂದೇ ಒಂದೇ.
ಹ್ಮ್. ಅದೇ ಈಗ ಬಿಗ್ ಬಾಸ್ ಅಲ್ಲಿ ಹೇಳ್ತಾ ಇದ್ರು, ಇಲ್ಲ ರಕ್ಷಿತಾ ತುಂಬಾನೇ ಚೆನ್ನಾಗ್ ಮಾತಾಡ್ತಾಳೆ, ಇಲ್ಲಿ ಮಾತ್ರ ಅದು ಇದು ಅಂತ ಮಾತಾಡ್ತಾರೆ.
ಇಲ್ಲ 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 ಇಲ್ಲ.
ಅಲ್ಲಿ
ಈಗ ಈಗ ಸ್ವಲ್ಪ ಸರಿ ಮಾತಾಡ್ತಾಳೆ. ಹೋದ ಸಮಯ ಅದಷ್ಟು ಕನ್ನಡ ಬರಲಿಲ್ಲ ಅವಳಿಗೆ.
ಹೌದು, ಇವಾಗ ಚೆನ್ನಾಗ್ ಮಾತಾಡ್ತಾರೆ,
ಹ್ಞೂ. ಈಗ ಕೈಯಲ್ಲಿ ಎಲ್ಲ ಮಾತಾಡ್ತಿದ್ರು, ಈಗ ಸ್ವಲ್ಪ ಮಾತಾಡ್ತಾರೆ.
ಈಗ ಸ್ವಲ್ಪ ಚಂದ ಮಾತಾಡ್ತಾರೆ.
ಹಾಂ, ಮಾತಾಡ್ತಾರೆ ಮಾತಾಡ್ತಾರೆ.
ಹ್ಮ್. ಅವ್ರ ಜೊತೆ ಕಾವ್ಯ ಎಲ್ಲ ಇರ್ತಾರೆ,
ಹ್ಞೂ, ಕಾವ್ಯ. ಹ್ಞೂ.
ಒಳ್ಳೆ ಫ್ರೆಂಡ್ಸ್ ಅಂತೀರಾ ಏನಂತೀರಾ?
ಹ್ಞೂ, ಫ್ರೆಂಡ್ಸೇ. ಹ್ಞೂ, ಫ್ರೆಂಡ್ಸ್.
ಫ್ರೆಂಡ್ಸ್. ಹ್ಮ್. ಅಂದ್ರೆ ಈಗ ಜನ ತುಂಬಾನೇ ಮೆಚ್ಕೊಳ್ತಿದ್ದಾರೆ ರಕ್ಷಿತಾ ಅವ್ರಿಗೆ.
ಹ್ಞೂ.
ರಕ್ಷಿತಾ ಅವ್ರು ವಿನ್ ಆಗ್ಬೋದು ಅಂತೀರಾ?
ಅದು ಗೊತ್ತಿಲ್ಲಮ್ಮ, ಎಲ್ಲ ಅವರಿಗೆ ಗೊತ್ತು. ಓಟು ಆಗುವರು ನಮ್ಮ ಅವರಿಗೆ.
ಹ್ಮ್. ಅಂದ್ರೆ ಇವಾಗ ಎರಡು ಗ್ರೂಪ್ ಇದೆ ಬಿಗ್ ಬಾಸ್ ಅಲ್ಲಿ, ಅಂದ್ರೆ ಎರಡು ಗುಂಪು ಆಗಿದೆ ಅಂತಾನೆ ಹೇಳ್ಬೋದು. ರಕ್ಷಿತಾ ಅಂತಂದ್ರೆ ಚಿಕ್ಕ ಹುಡ್ಗಿ ಚಿಕ್ಕ ಹುಡ್ಗಿ ಅನ್ಕೊಂಡು ಸ್ವಲ್ಪ ಇದನ್ನ ಮಾಡ್ತಿದಾರ ಅಂತ ಅನ್ಸುತ್ತಾ ನಿಮ್ಗೆ?
ಚಿಕ್ಕ ಹುಡುಗಿ, ಅವಳಷ್ಟು ಪ್ರಾಯ ಅವಳಿಗೆ ಆಗಲಿಲ್ಲ. ಏನು ಮಾಡ್ತಾರೆ ಯಾರಿಗೆ ಗೊತ್ತು.
ಹೌದು. ಅಶ್ವಿನಿ ಗೌಡ ಏನು ಅಂದ್ರು ಅಂದ್ರೆ, ನೀನು 100 ಫಿಲಮ್ ಮಾಡ್ಬಿಟ್ಟು ತೋರ್ಸು ಅಂತ ರಕ್ಷಿತಾ ಶೆಟ್ಟಿಗೆ ಹೇಳಿದ್ರು.
ಹ್ಞೂ.
ಅದಕ್ಕೆ ನೀವೇನಾದ್ರು ಹೇಳ್ತೀರಾ? ಅಂದ್ರೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ಬಿಗ್ ಬಾಸಿಗೆ ಬಂದಿದ್ದಾಳೆ ಅಂದ್ರೆ ಗ್ರೇಟು.
ಇವರು ಮಾಡಬಹುದು, ಸರಿ ಇದು ಛಲ ಇದೆ ಇವಳಿಗೆ. ಹ್ಞೂ, ಅವೇ ಚಾನ್ಸ್ ಇದೆ.
ಆಲ್ರೆಡಿ ಮಾಡಿದಾಳ ಮೂವಿಯಲ್ಲಿ?
ಯಾವುದು?
ಫಿಲ್ಮ್ ಮಾಡಿದಾಳ ರಕ್ಷಿತಾ? ಯಾವ್ದಾದ್ರು ಫಿಲ್ಮ್ ಮಾಡಿದಾಳ?
ಮಾಡಿದಾಳಂತ ನಂಗೆ ಗೊತ್ತಿಲ್ಲ. ಹ್ಞೂ, ಗೊತ್ತಿಲ್ಲ ನನಗೆ. ನಾನು ನೀವು ನೋಡುವಾಗ ಗೊತ್ತಿಲ್ಲ ಆಗ್ಬೋದು.
ಹೌದು.
ಹೌದು.
ಇಲ್ಲ, ಅವಳಿಗೀಗ ಎಲ್ರು ಹೇಳ್ತಾ ಇದ್ರು ರಕ್ಷಿತಾಗೆ ಒಳ್ಳೆ ಚಾನ್ಸ್ ಕೊಡ್ತಿದ್ದಾರೆ, ಆಚೆ ಬಂದ್ಮೇಲೆ ಚಾನ್ಸ್ ಕೊಡ್ತಾರೆ ಅಂತ.
ಹ್ಞೂ.
ಯಾಕಂದ್ರೆ ಚೆನ್ನಾಗಿ ಬಿಗ್ ಬಾಸ್ ಅಲ್ಲಿ ಆಡ್ತಿರೋದು ಯಾರು ಅಂದ್ರೆ ರಕ್ಷಿತಾ ಅಂತ ಹೇಳ್ತಾ ಇದ್ರು. ನಿಮ್ಗೆ ಗೊತ್ತಾಯ್ತಾ ಅಂತ ಫಸ್ಟ್ ಬಿಗ್ ಬಾಸ್ ಒಳಗಡೆ ಹೋದ್ರಲ್ವಾ, ಮತ್ತೆ ರಕ್ಷಿತನ ಆಚೆ ಕಳಿಸ್ಬಿಟ್ರು.
ಹ್ಞೂ. ಹೌದು, ಒಂದು ವಾರ ಹೊರಗಿದ್ರಲ್ವಾ.
ಅವಾಗ ನೀವು ಇಲ್ಲಿಗೆ ಬಂದಿರ್ಲಿಲ್ಲ, ಬಿಗ್ ಬಾಸ್ ಅಲ್ಲೂ ಕೂಡ ಒಂದ್ ವಾರ ತೋರ್ಸಿಲ್ಲ.
ಇಲ್ಲ ಇಲ್ಲ.
ಅವಾಗ ಏನ್ ಅನ್ಕೊಂಡ್ರಿ ನೀವೆಲ್ಲ?
ಇಲ್ಲ, ನನಗೆ ಮನಸ್ಸು ಒಂದೇ ಒಂದು ಆಯಿತು. ಮತ್ತೆ ಇವರೆಲ್ಲ ಹೇಳ್ತಿದ್ರು ಅವಳನ್ನು ಕಳಿಸುವುದಿಲ್ಲ, ಎಲ್ಲಿ ಕೂತುಕೊಳಿಸಿದ್ದಾರೆ ಅಂತ. ನನಗೆ ಅದು ಗೊತ್ತಿಲ್ಲ ಅಲ್ವಾ, ಬಿಗ್ ಬಾಸಿನ ಎಲ್ಲ.
ಹೌದು,
ಇವರು ಹರ್ಷ ಎಲ್ಲ ಹೇಳ್ತಿದ್ರು.
ಅಂದ್ರೆ ಮನೆ ಕಳ್ಸಿದ್ರೆ ಬಂದ್ಬಿಡ್ತಾ ಇದ್ರು.
ಹೌದು, 8 ದಿವಸ ಅಲ್ಲೇ ಇದ್ರ.
ಹೌದು.
ಹ್ಞೂ.
ಆಮೇಲೆ ಬಿಗ್ ಬಾಸ್ ಬಂದ್ರು, ಅವಾಗ ಖುಷಿ ಆಯ್ತಾ ನಿಮ್ಗೆ,
ಹಾಂ, ಹೌದು. ಹಾಂ, ಖುಷಿ ಆಯಿತು, ಖುಷಿ ಆಯಿತು.
ಮತ್ತೆ ವಾಪಸ್ಸು ಬಿಗ್ ಬಾಸ್ ಬಂದ್ರಲ್ಲ ಅಂತ?
ಹೌದು.
ಮತ್ತೆ ಯಾವುದು? ಲೆಟ್ರು ನೀವು ಬರ್ದಿದ್ದ ಅಥವಾ ಯಾರು ಬರ್ದಿದ್ದು ಅಂತ?
ಲೆಟ್ರ್ ಬರೆದಿದ್ದ.
ಹಾ, ಪತ್ರ.
ಅವಳ ಅಮ್ಮನೇ ಅಂತ ಹೇಳಿದಾರಲ್ಲ ಅಲ್ಲಿ, ಅಮ್ಮನ ಲೆಟ್ರ್ ಬಂದಿದೆ ಅಂತ.
ಹೌದು.
ಓದಲಿಲ್ಲ, ಕೊಂಡೋಗಿದ್ದಾಳೆ ಅಷ್ಟೇ.
ಇಲ್ಲ, ಹೌದು. ಅಂದ್ರೆ ಇನ್ನೂ ಅವ್ರಿಗೆ ಸಿಕ್ಕಿಲ್ಲ, ಅದು ಸಿಗ್ಲಿಲ್ಲ.
ಹಾಂ, ಸಿಕ್ಕಲಿಲ್ಲ. ಅಮ್ಮನೇ ಇಲ್ಲಿಲ್ಲ.
ಅಮ್ಮನೇ.
ಹ್ಞೂ, ಅಮ್ಮನೇ.
ಓಕೆ, ಅದು ಅವತ್ತು ನೋಡಿದ್ರ ಅಂತ ನೀವು ಅಳ್ತಾ ಇದ್ಲು ಅವಳು?
ಹಾಂ, ನೋಡಿದ್ವಿ ನೋಡಿ.
ನೋಡಿದ್ದೀರಾ?
ಹ್ಞೂ.
ಅಂದ್ರೆ ರಾಶಿಕಾ ಆಮೇಲೆ ಇವರಿಬ್ಬರಲ್ಲಿ ವೋಟ್ ಹಾಕಿ ಯಾರು ಜಾಸ್ತಿ ಬರುತ್ತೆ ಅವರಿಗೆ ಲೆಟರ್ ಕೊಡ್ಬೇಕಾಗಿತ್ತು.
ಹ್ಞೂ.
ಬಟ್ ಅದು ಇಬ್ರಿಗೂ ಸಿಗ್ಲಿಲ್ಲ.
ಸಿಕ್ಕಲಿಲ್ಲ. ಹ್ಞೂ.
ಬೇಜಾರಾಯ್ತಾ ಅಂತ ಅಳ್ತಾ ಇದ್ಲು.
ಬೇಜಾರಾಯಿತು. ಆದರೆ ಮತ್ತೆ ಯಾವಾಗ ಕೊಂಡೋಗಿ ಅಮ್ಮನ ಅಂತ ಹೇಳಿದಳಲ್ಲ.
ಹೌದು.
ಕನ್ನಡ ಓದಲಿಕ್ಕೆ ಬರುವುದಿಲ್ಲ ಅವಳಿಗೆ.
ಅಂದ್ರೆ ಅಲ್ಲಿ ಸೋನು ಅಂತ ಬರ್ದಿದ್ರು, ಅದು ಹೇಳಿದ್ಲು ಮನೇಲಿ
ಹ್ಞೂ. ಹಾಂ ಹಾಂ, ಸೋನು ಅಂದರೆ ಅಮ್ಮ ಮಾತ್ರ ಕರೆಯುವುದು ಸೋನು.
ಅಮ್ಮ ಮಾತ್ರ ಕರೆಯೋದು.
ಅಮ್ಮ ಮಾತ್ರ.
ಇರೋ ಹಂಗಿರ್ಲಿ. ಸಂದೀಪರೇ, ಕೇಳಿದ್ನಲ್ಲ. ಅಮ್ಮ ಈಗ ಅಡ್ಗೆ ಮಾಡ್ತಾಳಲ್ಲ, ಏನೇನೆಲ್ಲ ಅಡ್ಗೆ ಕಲ್ತಿದ್ದಾಳೆ ಅಂತ?
ಎಲ್ಲ ಮಾಡ್ತಾಳೆ ಅವಳು, ಎಲ್ಲ ಮಾಡ್ತಾಳೆ ಅಡುಗೆ. ಇಲ್ಲಿ ಇರುವಾಗ ಅವಳೇ ಮಾಡುವುದು, ನಾನು ಹೋಗುವುದಿಲ್ಲ, ಅವಳೇ ಮಾಡುವುದಿಲ್ಲ.
ಹಾ, ಮನೆ ಕೆಲಸ.
ಹಾಂ, ಕೆಲಸ ಇದು ಎಲ್ಲ ಮಾಡುವುದಿಲ್ಲ, ನಾವಿದ್ದೇವೆಲ್ಲ. ಅಡುಗೆ ಎಲ್ಲ ಅವಳೇ.
ಓಕೆ.
ಹ್ಞೂ.
ಅಂದ್ರೆ ಅಜ್ಜಿಗೆ
ಬೆಳಿಗ್ಗೆ ತಿಂಡಿ ಮಾಡುವುದು, ಚಹಾ ಮಾಡ್ತಾಳೆ. ನನಗೆ ಮಾತ್ರ ಚಹಾ, ಅವಳು ಕುಡಿಯುವುದಿಲ್ಲ, ಚಹಾ ಕುಡಿಯುವುದಿಲ್ಲ.
ಚಹಾ ಕುಡಿಯಲ್ಲ,
ಇಲ್ಲ ಇಲ್ಲ ಇಲ್ಲ.
ಹಾಲು ಚಹಾ ಆ ಥರ.
ಹಾಲು ಕುಡಿತಾಳೆ, ಚಹಾ ಕುಡಿಯುವುದಿಲ್ಲ ಅವಳು.
ಹಾ,
ಹ್ಞೂ.
ಅದೇ ಬಿಗ್ ಬಾಸ್ ಅಲ್ಲೂ ಕೂಡ ತುಂಬಾ ಅಡ್ಗೆ ಮಾಡ್ತಾನೆ ಇರ್ತಾಳೆ ಯಾವಾಗ್ಲೂ.
ಹ್ಞೂ, ಅದು ಇಷ್ಟ ಅವಳಿಗೆ, ಪಾತ್ರೆ ತೊಳೆಯುವುದು, ಅಡುಗೆ ಮಾಡುವುದು ಇಷ್ಟ. ಹ್ಞೂ.
ಅದೇ ಬಿಗ್ ಬಾಸ್ ಅಲ್ಲೂ ಕೂಡ ಹೇಳಿದ್ರು, ನನ್ನ ಮನೇಲಿದ್ರು ಕೂಡ ನಾನು ಪಾತ್ರೆ ಎಲ್ಲ ನಾನೇ ತೊಳಿತೀನಿ, ಆ ಥರ ನನ್ಗೇನು ಬೇಜಾರಿಲ್ಲ ಆ ಥರ ಎಲ್ಲ ಹೇಳಿದ್ರು.
ಹ್ಞೂ. ಹ್ಞೂ. ಹಾಂ, ತೊಳಿತಾಳೆ ಅವಳೇ. ಹ್ಞೂ. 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 ಹ್ಞೂ.
ನಂಗೆ ನಿದ್ದೆ ಬರಲ್ಲ ರಾತ್ರಿ ಎಲ್ಲ, ನಾನು ಅದಕ್ಕೆ ನನಗೆ ಕೆಲಸ ಮಾಡ್ಬೇಕಂದ್ರೆ ಜಾಸ್ತಿ ಇಷ್ಟ ಅಂತ.
ಹ್ಞೂ. ಕೆಲಸ ಇಷ್ಟ, ಎಲ್ಲ ತೊಳೆಯೋದು ಎಲ್ಲ ಅವಳೇ ಅವಳೇ. ಹ್ಞೂ.
ಎಲ್ಲ ಅವರೇ ಮಾಡ್ತಾರೆ.
ಅವಳು ಮಾಡ್ತಾಳೆ ಮಾಡ್ತಾಳೆ. ಹ್ಞೂ.
ಏನಾದ್ರೂ ಹೇಳ್ತೀರಾ
ಇಲ್ಲಪ್ಪ,
ಜನಗಳಿಗೆ?
ಜನಗಳಿಗೆ ಎಂತ ಹೇಳುದು, ರಕ್ಷಿತನಿಗೆ ಓಟ್ ಹಾಕಿ ಎಲ್ಲ ಅಂತ ಆತ ಹೇಳುದು. ಮತ್ತೆ ನನಗೆ ಗೊತ್ತಿಲ್ಲಮ್ಮ ಏನು ಹೇಳ್ಬೇಕಂತ.
ಓಕೆ, ಅದೇ ಹೇಳಿ,
ಹಾಗೆ ಹಾಕ್ತಾಳಲ್ಲ, ಹಾಕ್ತಾರಲ್ಲ ಎಲ್ಲರೂ.
ಇಡೀ ಕರ್ನಾಟಕ ಜನತೆ ಮನಸ್ಸನ್ನ ಗೆದ್ದು ಬಿಟ್ಟಿದ್ದಾರೆ ಅಂತೀರಾ?
ಎದ್ದು ಬಿಟ್ಟಿದ್ದಾಳೆ, ಮತ್ತೆ ಏನಾಗುದು ನೋಡುವ.
ಗೆದ್ದಿದ್ದಾರೆ. ಅಮ್ಮ, ಇವಾಗ ಫ್ಯಾಮಿಲಿ ರೌಂಡ್ ಅಂತ ಬರುತ್ತೆ ನೆಕ್ಸ್ಟ್, ಅವಾಗ ನೀವೇನಾದ್ರೂ ಹೋಗ್ತೀರಾ ಅಂತ ಬಿಗ್ ಬಾಸ್ಗೆ?
ಹ್ಞೂ. ಇಲ್ಲಪ್ಪ, ಇಲ್ಲ ಇಲ್ಲ.
ಅಪ್ಪ ಅಮ್ಮ ಬರ್ತಾರೆ.
ಹಾಂ, ಅದು ಅಪ್ಪ ಅಮ್ಮ ಯಾರಾದ್ರು ಬರ್ತಾರೆ. ಅಕ್ಕ ಇದ್ದಾಳೆ ಅಲ್ಲಿ ಬೆಂಗಳೂರಿನಲ್ಲಿ, ಎಲ್ಲ ಇದ್ದಾರಲ್ಲ ಕೆಲಸ.
ಹಾ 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 ಓಕೆ.
ಅಕ್ಕ ಬಂಡ ದೊಡ್ಡಪ್ಪನ ಮಗಳು, ಯಾರು ಬರ್ತಾರೆ ಅಂತ ಗೊತ್ತಿಲ್ಲ. ಅಥವಾ ಅಮ್ಮನೇ ಬರ್ತಾರೆ ಅಂತಲೂ ಗೊತ್ತಿಲ್ಲ ನನಗೆ.
ಅಲ್ಲ, ನಿಮ್ಗೇನಾದ್ರು ಇಲ್ಲ ನಮ್ಮ ಅಜ್ಜಿ ಬಿಗ್ ಬಾಸ್ ಅಲ್ಲಿ ನೋಡ್ಬೇಕು ಅಂತ ಅನ್ಕೊಂಡ್ರೆ ಅವರು?
ಅಯ್ಯೋ, ನನಗೆ ಆಗುದಿಲ್ಲಪ್ಪ. ನಾನು ಈ ನಮ್ಮ ಮನೆಗೆ ಹೋಗ್ಲಿಕ್ಕೆ ರಿಕ್ಷಾದಲ್ಲಿ ಆಗುದಿಲ್ಲ, ಕಾಲು ನೋವು.
ಹಾ.
ಹ್ಮ್.
ಓಕೆ.
ಅಂಚೆ.
Thank you ಅಮ್ಮ.
ಆಯ್ತಾಯ್ತು.
ಇಲ್ಲಿವರೆಗೂ ರಕ್ಷಿತ್ ಅವರ ಅಜ್ಜಿ ಮಾತನ್ನ ಕೇಳಿಸ್ಕೊಂಡಿದ್ರ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.